Hi, hello, welcome my YouTube channel. So ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ಇವತ್ತು ನಾನು ಪ್ರಮುಖ ಭಾರತದ ಯುದ್ಧಗಳು ತೊಗೊಂಡಿದ್ದೀನಿ, ಸಂಪೂರ್ಣ ಪಟ್ಟಿ ಮಾಡಿದ್ದೀನಿ. ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ನಿಮಗೆ PDF ಬೇಕಾದರೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. So topic wise PDF, previous year questions PDF ಕೂಡ ಸಿಗುತ್ತೆ. So only GK GS PDF ಅಷ್ಟೇ ಸಿಗುತ್ತೆ ಸ್ನೇಹಿತರೆ. ಸೊ ಯಾರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. So only GK GS PDF ದೊರೆಯುತ್ತೆ. ಸೊ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ನೋಡೋಣ. ಪಾಯಿಂಟ್ 1, ಪ್ಲಾಸಿ ಕದನ ನಡೆದ ವರ್ಷ ಜೂನ್ 23, 1757. ನೆಕ್ಸ್ಟ್, ಬಕ್ಸಾರ್ ಕದನ ನಡೆದ ವರ್ಷ ಅಕ್ಟೋಬರ್ 22, 1764. ನೆಕ್ಸ್ಟ್, ಖಾನ್ವಾ ಕದನ ನಡೆದ ವರ್ಷ 1527. ನೆಕ್ಸ್ಟ್, ಘಾಘರಾ ಕದನ ನಡೆದ ವರ್ಷ 1529. ನೆಕ್ಸ್ಟ್, ಚೌಸಾ ಕದನ ನಡೆದ ವರ್ಷ 1539. ಸೊ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್, ತಾಳಿಕೋಟೆ ಕದನ ನಡೆದ ವರ್ಷ 1565. ನೆಕ್ಸ್ಟ್, ವಾಣಿವಾಸ್ ಕದನ ನಡೆದ ವರ್ಷ 1760. ನೆಕ್ಸ್ಟ್, ಹಲ್ದಿಘಾಟ್ ಕದನ ನಡೆದ ವರ್ಷ 1576. ನೆಕ್ಸ್ಟ್, ಹೈಡಾಸ್ಪಿಸ್ ಅಥವಾ ಝೀಲಂ ನದಿ ಕದನ ನಡೆದ ವರ್ಷ ಕ್ರಿಸ್ತಶಕ ಪೂರ್ವ 376. ಸೊ ನೆಕ್ಸ್ಟ್, ಹೈಡಾಸ್ಪಿಸ್ ಕದನ ಯಾರ್ಯಾರ ನಡುವೆ ಅಂತ ನಡೆಯಿತು ಅಂತ ಕೇಳಿದ್ರೆ ಅಲೆಕ್ಸಾಂಡರ್ ಮತ್ತು ಪುರುವರ ನಡುವೆ ನಡೆಯಿತು ಅಂತ ಹೇಳಿ ಆನ್ಸರ್ ಹಾಕಿ. ನೆಕ್ಸ್ಟ್, ಕಳಿಂಗ ಯುದ್ಧ ನಡೆದ ವರ್ಷ ಕ್ರಿಸ್ತಶಕ ಪೂರ್ವ 261. ನೆಕ್ಸ್ಟ್ ಪಾಯಿಂಟ್, ಒಂದನೇ ತರೈನ್ ಕದನ ನಡೆದ ವರ್ಷ ಕ್ರಿಸ್ತಶಕ 1191. ನೆಕ್ಸ್ಟ್, ಒಂದನೇ ತರೈನ್ ಕದನ ಯಾರ್ಯಾರ ನಡುವೆ ನಡೆಯಿತು ಅಂತ ಪ್ರಶ್ನೆ ಬಂದರೆ ಮೊಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜ್ ಚೌಹಾಣ ಹಾಕಿ. ನೆಕ್ಸ್ಟ್, ಎರಡನೇ ತರೈನ್ ಕದನ ನಡೆದ ವರ್ಷ ಕ್ರಿಸ್ತಶಕ 1192. ಸೊ ಎರಡನೇ ತರೈನ್ ಕದನ ಮೊಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜ್ ಚೌಹಾಣ್ ಅವರ ನಡುವೆ ನಡೆಯಿತು. ಸೊ ನೆಕ್ಸ್ಟ್ ಕ್ವಶನ್, ಮೊದಲ ಪಾಣಿಪತ್ ಕದನ ಸೊ ಯಾರ್ಯಾರ ನಡುವೆ ನಡೆಯಿತು? ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ನಡೆಯಿತು. ನೆಕ್ಸ್ಟ್, ಸರ್ಹಿಂದ್ ಕದನ ನಡೆದ ವರ್ಷ 1555. ನೆಕ್ಸ್ಟ್, ಸರ್ಹಿಂದ್ ಕದನ ಹುಮಾಯೂನ್ ಮತ್ತು ಸಿಕಂದರ್ ಲೋಧಿ ನಡುವೆ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಪುರಂದರ ಒಪ್ಪಂದ ನಡೆದ ವರ್ಷ 1665. ಸೊ ಯಾರ್ಯಾರ ನಡುವೆ ನಡೆಯಿತು ಅಂತ ಕೇಳಿದ್ರೆ ಶಿವಾಜಿ ಮತ್ತು ಜೈಸಿಂಗ್ ನಡುವೆ ನಡೆಯಿತು. ನೆಕ್ಸ್ಟ್ ಕ್ವಶನ್, ಹಲ್ದಿಘಾಟ್ ಕದನ ಸೊ ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪ್ ಸಿಂಹ ನಡುವೆ ನಡೆಯಿತು. ಸೊ ನೆಕ್ಸ್ಟ್, ಎರಡನೇ ಪಾಣಿಪತ್ ಕದನ ನಡೆದ ವರ್ಷ ನವೆಂಬರ್ 5, 1556. ನೆಕ್ಸ್ಟ್ ಪಾಯಿಂಟ್, ಎರಡನೇ ಪಾಣಿಪತ್ ಕದನ ಅಕ್ಬರ್ ಮತ್ತು ಹೇಮು ನಡುವೆ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಮೂರನೇ ಪಾಣಿಪತ್ ಕದನ ನಡೆದ ವರ್ಷ ಜನವರಿ 14, 1761ರಲ್ಲಿ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಮೂರನೇ ಪಾಣಿಪತ್ ಕದನ ಅಹಮದ್ ಶಾ ಅಬ್ದಾಲಿ ಮತ್ತು ಬಾಲಾಜಿ ಬಾಜಿರಾವ್ ಅವರ ನಡುವೆ ನಡೆಯಿತು.
ನೆಕ್ಸ್ಟ್ ಸ್ನೇಹಿತರೆ, ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡಬೇಡಿ. ಸೊ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ನೆಕ್ಸ್ಟ್, ಒಂದನೇ ಆಂಗ್ಲೋ ಮರಾಠ ಯುದ್ಧ ನಡೆದ ವರ್ಷ 1775ರಿಂದ 1782ರವರೆಗೆ. ಸೊ ಒಂದನೇ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದೊಂದಿಗೆ ಕೊನೆಯಾಯಿತು. ನೆಕ್ಸ್ಟ್ ಪಾಯಿಂಟ್, ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆದ ವರ್ಷ 1803ರಿಂದ 1805. ಸೊ ಇದು ಬೆಸ್ಸಿನ ಒಪ್ಪಂದದೊಂದಿಗೆ ಕೊನೆಯಾಯಿತು. ನೆಕ್ಸ್ಟ್, ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆದ ವರ್ಷ 1817ರಿಂದ 1819ರವರೆಗೆ. ನೆಕ್ಸ್ಟ್, ಪ್ಲಾಸಿ ಕದನ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲ್ ನಡುವೆ ನಡೆಯಿತು. ಸ್ನೇಹಿತರೆ, ಇನ್ನು ಯಾವುದಾದ್ರೂ ಯುದ್ಧ ಮಿಸ್ ಆಗಿದ್ದರೆ ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಕ್ಸಾರ್ ಯುದ್ಧ, ಸೊ ಇದು ಇಂಗ್ಲೀಷರು ಶುಜಾ ಉದ್ದೌಲ್, ಮೀರ್ ಕಾಸಿಂ ಮತ್ತು ಎರಡನೇ ಶಾ ಆಲಂ ಅವರ ನಡುವೆ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಅಲಹಾಬಾದ್ ಒಪ್ಪಂದ ನಡೆದ ವರ್ಷ 1765, ಸೊ ಆಗಸ್ಟ್ 16. ನೆಕ್ಸ್ಟ್ ಪಾಯಿಂಟ್, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ. ಸೊ ಎರಡು ಒಂದೇ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆ ಅಂತ ಕೊಡ್ಬೋದು. ಸೊ ನಡೆದ ವರ್ಷ 1857 ಮಾರ್ಚ್ 29. ನೆಕ್ಸ್ಟ್ ಪಾಯಿಂಟ್, ಒಂದನೇ ಆಂಗ್ಲೋ ಸಿಖ್ ಯುದ್ಧ ನಡೆದ ವರ್ಷ 1845ರಿಂದ 1846. ನೆಕ್ಸ್ಟ್, ಎರಡನೇ ಆಂಗ್ಲೋ ಸಿಖ್ ಯುದ್ಧ ನಡೆದ ವರ್ಷ ಸೊ 1848ರಿಂದ 1849. ಸೊ ಸ್ನೇಹಿತರೆ, ನಿಮಗೆ ಈಸಿ ಆಗಲಿ ಅಂತ ಹೇಳಿ ಪಾಯಿಂಟ್ ಮಾಡಿ ಹಾಕಿದ್ದೀನಿ. ಸೊ ನಿಮಗೆ ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಹೊಡಿಬೋದು. ಸೊ ನಿಮಗೆ ಈಸಿ ಆಗುತ್ತೆ. ಸೊ ಸ್ಕ್ರೀನ್ ಶಾಟ್ ಮೂಲಕ ಓದೋದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ನಿಮಗೆ PDF ಬೇಕಾದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ PDF ತಗೊಳ್ಳಿ ಅಂತ ಯಾರಿಗೂ ಫೋರ್ಸ್ ಇಲ್ಲ. ಸೊ ನಿಮಗೆ ಯಾರಿಗೆ ಅವಶ್ಯಕತೆ ಇದೆ, ಸೊ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್, ಲಕ್ನೋ ಒಪ್ಪಂದ ನಡೆದ ವರ್ಷ ಅಕ್ಟೋಬರ್ 16, 1905. ನೆಕ್ಸ್ಟ್ ಪಾಯಿಂಟ್, ಬಂಗಾಳ ವಿಭಜನೆ ನಡೆದ ವರ್ಷ 1905. ಸೊ ಬಂಗಾಳ ವಿಭಜನೆ ಮಾಡಿದವರು ಯಾರು ಅಂತ ಪ್ರಶ್ನೆ ಬಂದರೆ ಲಾರ್ಡ್ ಕರ್ಜನ್ ಅಂತ ಹಾಕಿ. ನೆಕ್ಸ್ಟ್ ಪಾಯಿಂಟ್, ಸೂರತ್ ಒಡಕು ನಡೆದ ವರ್ಷ 1916. ನೆಕ್ಸ್ಟ್, ಚಂಪಾರಣ ಸತ್ಯಾಗ್ರಹ ನಡೆದ ವರ್ಷ 1917. ನೆಕ್ಸ್ಟ್, ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ 1906 ಡಿಸೆಂಬರ್ 30. ನೆಕ್ಸ್ಟ್ ಪಾಯಿಂಟ್, ಅಹಮದಾಬಾದ್ ಸತ್ಯಾಗ್ರಹ ನಡೆದ ವರ್ಷ 1918. ನೆಕ್ಸ್ಟ್ ಪಾಯಿಂಟ್, ಖೇಡಾ ಸತ್ಯಾಗ್ರಹ ನಡೆದ ವರ್ಷ 1918. ನೆಕ್ಸ್ಟ್ ಪಾಯಿಂಟ್, ರೌಲತ್ ಕಾಯ್ದೆ ಜಾರಿಗೆ ಬಂದ ವರ್ಷ 1919. ನೆಕ್ಸ್ಟ್ ಪಾಯಿಂಟ್, ಜಲಿಯನ್ ವಾಲಾಬಾಗ್ ದುರಂತ ನಡೆದ ವರ್ಷ ಏಪ್ರಿಲ್ 13, 1919. ಸೊ ಏಪ್ರಿಲ್ 13ರಂದು ಬೈಸಾಖಿ ಹಬ್ಬ ಆಚರಿಸುತ್ತಾರೆ. ಸೊ ಅದು ಕೂಡ ನೆನಪಿರಲಿ. ನೆಕ್ಸ್ಟ್ ಪಾಯಿಂಟ್, ಖಿಲಾಫತ್ ಚಳವಳಿ ನಡೆದ ವರ್ಷ 1919ರಿಂದ 1923ರವರೆಗೆ.
ನೆಕ್ಸ್ಟ್ ಪಾಯಿಂಟ್, ಅಸಹಕಾರ ಚಳುವಳಿ ನಡೆದ ವರ್ಷ 1920ರಿಂದ 1922. ನೆಕ್ಸ್ಟ್ ಪಾಯಿಂಟ್, ಚೌರಿ ಚೌರಾ ಘಟನೆ ನಡೆದ ವರ್ಷ ಫೆಬ್ರವರಿ 4, 1922. ನೆಕ್ಸ್ಟ್ ಪಾಯಿಂಟ್, ಬಾರ್ಡೋಲಿ ಸತ್ಯಾಗ್ರಹ ನಡೆದ ವರ್ಷ 1928. ನೆಕ್ಸ್ಟ್ ಪಾಯಿಂಟ್, ಕಾನೂನು ಭಂಗ ಚಳುವಳಿ ಅಥವಾ ದಂಡಿ ಸತ್ಯಾಗ್ರಹ ಅಥವಾ ಉಪ್ಪಿನ ಸತ್ಯಾಗ್ರಹ ನಡೆದ ವರ್ಷ ಮಾರ್ಚ್ 12, 1930. ಸೊ ಸ್ನೇಹಿತರೆ, ಇಲ್ಲಿ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಕಾನೂನು ಭಂಗ ಚಳುವಳಿ ಅಂದರೂ ಒಂದೇ, ದಂಡಿ ಸತ್ಯಾಗ್ರಹ ಅಂದರೂ ಒಂದೇ, ಉಪ್ಪಿನ ಸತ್ಯಾಗ್ರಹ ಅಂದರೂ ಒಂದೇ. ಸೊ ಅದಕ್ಕೆಲ್ಲ ಒಂದೇ ಆನ್ಸರ್, ಮಾರ್ಚ್ 12, 1930. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೆಕ್ಸ್ಟ್ ಪಾಯಿಂಟ್, ಒಂದನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ 1930 ನವೆಂಬರ್ 12ರಂದು. ಸೊ ಎಲ್ಲಿ ನಡೆಯುತ್ತೆ ಅಂತ ಪ್ರಶ್ನೆ ಬಂದರೆ ಲಂಡನ್ ಅಂತ ಹಾಕಿ. ನೆಕ್ಸ್ಟ್ ಪಾಯಿಂಟ್, ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ 1931 ಸೆಪ್ಟೆಂಬರ್ 7ರಂದು. ಸೊ ಇದು ಕೂಡ ಲಂಡನ್ನಲ್ಲೇ ನಡೆಯಿತು. ಸೊ ಮೂರು ದುಂಡು ಮೇಜಿನ ಸಮ್ಮೇಳನ ಲಂಡನ್ನಲ್ಲಿ ನಡೆಯಿತು. ನೆಕ್ಸ್ಟ್, ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ 1932 ನವೆಂಬರ್ 17. ಸೊ ಇದು ಕೂಡ ಲಂಡನ್ನಲ್ಲಿ ನಡೆಯಿತು. ನೆಕ್ಸ್ಟ್ ಪಾಯಿಂಟ್, ಗಾಂಧಿ ಇರ್ವಿನ್ ಒಪ್ಪಂದ ನಡೆದ ವರ್ಷ 1931 ಮಾರ್ಚ್ 15. ನೆಕ್ಸ್ಟ್ ಪಾಯಿಂಟ್, ಪೂನಾ ಒಪ್ಪಂದ ನಡೆದ ವರ್ಷ 1932 ಸೆಪ್ಟೆಂಬರ್ 24. ನೆಕ್ಸ್ಟ್ ಪಾಯಿಂಟ್, ವೈಯಕ್ತಿಕ ಸತ್ಯಾಗ್ರಹ ನಡೆದ ವರ್ಷ 1940. ನೆಕ್ಸ್ಟ್ ಪಾಯಿಂಟ್, ಕ್ವಿಟ್ ಇಂಡಿಯಾ ಚಳುವಳಿ ನಡೆದ ವರ್ಷ 1942 ಆಗಸ್ಟ್ 8. ನೆಕ್ಸ್ಟ್ ಪಾಯಿಂಟ್, ಪ್ರಥಮ ಮಹಾಯುದ್ಧ ನಡೆದ ವರ್ಷ 1914 1918. ನೆಕ್ಸ್ಟ್ ಪಾಯಿಂಟ್, ಎರಡನೇ ಮಹಾಯುದ್ಧ ನಡೆದ ವರ್ಷ 1939 1945. ನೆಕ್ಸ್ಟ್ ಪಾಯಿಂಟ್, ಕನೌಜ್ ಅಥವಾ ಬಿಲ್ಗ್ರಾಮ್ ಕದನ ನಡೆದ ವರ್ಷ. ಸೊ ಕನೌಜ್ ಅಥವಾ ಬಿಲ್ಗ್ರಾಮ್ ಅಂದರೂ ಒಂದೇ. ಸೊ 1540 ಮೇ 17ರಂದು ನಡೆಯಿತು. ನೆಕ್ಸ್ಟ್, ಕಂದಹಾರ ಕದನ ನಡೆದ ವರ್ಷ 1648ರಿಂದ 1653ರವರೆಗೂ ನಡೆಯಿತು. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಸ್ನೇಹಿತರೆ. ಯಾವತ್ತಾದರೂ ಯುದ್ಧ ಮಿಸ್ ಆಗಿದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ PDF ಕೂಡ ಇಷ್ಟೇ ಕ್ಲಿಯರ್ ಆಗಿದ್ದರೆ ಸಿಗುತ್ತೆ ನಿಮಗೆ, ಟಾಪಿಕ್ ವೈಸ್ ಇರುತ್ತೆ. ಸೊ ಹಿಂದಿನ ವರ್ಷಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಕೂಡ ಟಾಪಿಕ್ ವೈಸಲ್ಲಿ ಕವರ್ ಮಾಡಿದ್ದೀವಿ ಮತ್ತು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಕೂಡ ಸಿಗುತ್ತೆ. ಸೊ ಬನ್ನಿ ನೋಡೋಣ. ನೆಕ್ಸ್ಟ್ ಪಾಯಿಂಟ್, ಪುಲ್ಲಲೂರು ಕದನ ನಡೆದ ವರ್ಷ 618ರಿಂದ 619. ನೆಕ್ಸ್ಟ್ ಪಾಯಿಂಟ್, ವಾತಾಪಿ ಕದನ ನಡೆದ ವರ್ಷ 642. ನೆಕ್ಸ್ಟ್ ಪಾಯಿಂಟ್, ಮ್ಯಾರಥಾನ್ ಕದನ ನಡೆದ ವರ್ಷ BC 490. Next point, Kargil ಯುದ್ಧ ನಡೆದ ವರ್ಷ 3 ಮೇ 1999ರಿಂದ 26 ಜುಲೈ 1999ರವರೆಗೆ ನಡೆಯಿತು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ವಿಡಿಯೋ ನೋಡಬೇಡಿ. ಸೊ PDF ಬೇಕಾದಲ್ಲಿ ಮೊದಲಿಗೆ ನಂಬರ್ ಕೊಟ್ಟಿರ್ತೀನಿ. ಸೊ ಅದರ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಸೊ ಧನ್ಯವಾದಗಳು.